ರಂಗ ಸಂಸ್ಕೃತಿ ಟ್ರಸ್ಟ್ನ ಮುಖ್ಯಸ್ಥರಾಗಿರುವಂತಹ ದಿವ್ಯಶ್ರೀ ಅವರು ಪ್ರಾಸ್ತಾವಿಕ ಹಾಗೂ ಸ್ವಾಗತ ಭಾಷಣವನ್ನು ಮಾಡಲಿದ್ದಾರೆ.
ಮೊದಲನೇದಾಗಿ ನಮ್ಮ ರಂಗ ಸಂಸ್ಕೃತಿ ಟ್ರಸ್ಟ್ ಹುಟ್ಟೋದಕ್ಕೆ ಕಾರಣ ನನ್ನ ಮಗಳು ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಕಾರಣ ಏನಪ್ಪ ಅಂದರೆ, ಜಿ ಜಿ ಅವರು ಮೂಲತಃ ರಂಗಭೂಮಿ ಕಲಾವಿದ ಅವರು. ಅನಂತರ ಅವರು ಒಂದು ಮಾಧ್ಯಮ ಅಂದರೆ ಟಿ ವಿಯಲ್ಲಿ ಅವರು ಕಲಾವಿದನಾಗಿ ಕಾಣಿಸ್ಕೊಂಡಿದ್ದು. ಈ ವೇದಿಕೆ ಮೇಲೆ ಅವ್ರ ಗುರುಗಳು ಇದ್ದಾರೆ, ಅದೊಂಥರ ಖುಷಿ ಆಗುತ್ತೆ. ಅವರ ಗುರು ಬಂದು ಜಿ ಜಿ ಅವರ ನಿರ್ದೇಶನದ ಒಂದು ನಾಟಕ ನೋಡೋಕ್ಕೆ ಇವತ್ತಿದ್ದಾರೆ ಅನ್ನೋದೇ ಒಂದು ಖುಷಿಯ ವಿಚಾರ. ಸೊ ಈಗ ಪ್ರತಿಯೊಬ್ಬರಿಗೂ ಒಂದು ಆಸೆ ಅನ್ನೋದಿರುತ್ತೆ ಅಲ್ವಾ? ತಾಯಿಯಾಗಿ ನನಗೂ ಒಂದು ಆಸೆ ಉಟ್ಕೊಂಡಿದ್ದೇನಪ್ಪ ಅಂದರೆ, ನನ್ನ ಮಗಳಿಗೆ ಏನಾದ್ರು ಒಂದು ಉಡುಗೊರೆಯಾಗಿ ಕೊಡಬೇಕು, ಅದು ಬಳುವಳಿಯಾಗಿ ಉಳ್ಕೊಳ್ಳೋಂಥದ್ದು ಬೇಕು ಅಂತ ಅನಿಸ್ತು. ಆಗ ನನ್ನ ತಲೆಗೆ ಯೋಚನೆ ಬಂದಿದ್ದೆ ಈ ಒಂದು ಸಂಸ್ಥೆನ ಹುಟ್ಟಾಕಬೇಕು ಅಂತ ಹೇಳಿ. ಹೇಳ್ದಂಗೆ ಈ ಮಾಧ್ಯಮ ಸಿನಿಮಾ ಅನ್ನೋದು ಒಂಥರ ಎಂಟರ್ಟೈನ್ಮೆಂಟಿಗೆ ಅದ್ಭುತ ಅನ್ನೋದು ಕಾಣುತ್ತೆ, ಆದರೆ ಅದರ ಮೂಲ ಬೇರು ಅಂತ ಹೇಳೋದಾದರೆ ನಾವು ರಂಗಭೂಮಿ ಅಂತಲೇ ಒಪ್ಕೋಬೇಕು. ಅದು ಸತ್ಯವೂ ಕೂಡ. ಹಿಂದಿನಿಂದನೂ ಕೂಡ ಒಂದು ಮನೋರಂಜನೆಗೆ ಅಂತ ಹೇಳಿ ಒಂದು ವೇದಿಕೆ ಸೃಷ್ಟಿಯಾಗಿದೆ ರಂಗಭೂಮಿಯಿಂದ. ಸೊ ಅದರ ಒಂದು ಅರಿವು ನನ್ನ ಮಗಳಿಗೆ ಮತ್ತು ಅವಳ ಜೊತೆ ಜೊತೆಗೆ ಬೆಳೆಯುವಂತಹ ಸ್ನೇಹಿತರಿಗೆಲ್ಲ ಅವಳ ಮುಖಾಂತರ ತಿಳಿ ತಿಳಿಸೋಕ್ಕೆ ಒಂದು ದಾರಿ ಬೇಕಿತ್ತು. ಅದಕ್ಕೋಸ್ಕರ ಈ ಒಂದು ಸಂಸ್ಥೆನ ನಾವು ಸ್ಥಾಪನೆ ಮಾಡಿದ್ವಿ. ಅದು ಸ್ಥಾಪನೆ ಮಾಡಿ ಬಿಟ್ಟರೆ ಅದು ಉಪಯೋಗಕ್ಕೆ ಬರ್ದಲೇ ಹೋದರೆ ಅದು ವೇಸ್ಟೇ ಅಲ್ವಾ? ಹಾಗಾಗಿ ಪ್ರಯೋಜನಕ್ಕೆ ಬರೋ ರೀತಿಲಿ ಏನಾದ್ರು ಒಂದು ಮಾಡಬೇಕು ಅನ್ನೋಕ್ಕೋಸ್ಕರ ಪ್ರತಿ ವರ್ಷ ನಾವು ನಾಟಕಗಳನ್ನು ಕೊಡ್ತಾ ಬಂದಿದ್ದೀವಿ. ಎರಡು ವರ್ಷದಲ್ಲಿ ಒಂದು ಒಳ್ಳೆ ನಾಟಕಗಳು ಅಂದರೆ ಒಂದು ನಾಲ್ಕು ಶೋನ ನಾವು ಕೊಟ್ಟಿದ್ದೀವಿ. ಇದು ನಮ್ಮದು ಐದನೇ ಶೋ ಇದು. ನೀವೆಲ್ಲ ಬಂದು ಪ್ರತಿ ಸರಿ ಹಾರೈಸಿ ಹೋದರೆ ಈ ಒಂದು ಸಂಸ್ಥೆ ಮುಂದೊಂದು ದಿನ ದೊಡ್ಡ ಸಂಸ್ಥೆಯಾಗಿ ಬದಲಾಗುತ್ತೆ ಅನ್ನೋ ಒಂದು ನನ್ನ ಒಂದು ನಂಬಿಕೆ. ಅದೇ ಹೇಳಿದ್ನಲ್ಲ, ಮಾತೆಯವರು ಬಿಟ್ಟರೆ ಮಾತಾಡ್ತೀವಿ ಅಂತ. ನೋಡಿ ಎಷ್ಟು ಮಾತಾಡ್ತಿದ್ದೀನಿ ನಾನು, ಎರಡೇ ಎರಡು ಮಾತಾಡ್ತೀನಿ ಅಂತ ಹೇಳಿ ಕ್ಷಮೆ ಇರಲಿ. ಸೊ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಅವರ ಮಾತುಗಳನ್ನ ನಾವು ಕೇಳೋಣ. ಹಾಗೆ ನೀವೆಲ್ಲ ಪ್ರೇಕ್ಷಕರಾಗಿ ಬಂದಿದ್ದೀರಾ, ಇದೇ ಒಂದು ಖುಷಿಯಲ್ಲಿ, ಇದೇ ಒಂದು ನಮ್ಮ ಭಾಷೆ ಮೀಡಿಯಾ ಭಾಷೆಯಲ್ಲಿ ಹೇಳೋದಾದರೆ ಇದೇ ಒಂದು ಜೋಶಲ್ಲಿ, ಎನರ್ಜಿಯಲ್ಲಿ ನಾಟಕನ ನೋಡಿ ನಾವೆಲ್ಲರೂ ಎಂಜಾಯ್ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮ ಅಂದರೆ ಇವತ್ತೇನು ಒಂದು ನಾಟಕ ಪ್ರದರ್ಶನ ಆಗ್ತಾ ಇದೆಯಲ್ಲ, ಇದಕ್ಕೆ ಮೂಲ ಕಾರಣ ಆದವರು ಕವಿತಾ T ಅವರು. ಯಾಕಂದರೆ ಅವರೇ ಒಂದು ಪ್ರಾಯೋಜನೆ ಮಾಡಿರೋದು ಇದಕ್ಕೆ. ವಿಶೇಷ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಯೂಶ್ವಲಿ ಈಗ ನಾನು ಆರ್ಟಿಸ್ಟ್ ಆಗಬೇಕು ಅಂದ ತಕ್ಷಣ ಎಲ್ಲರ ತಲೆಯಲ್ಲಿ ಏನು ಬರುತ್ತೆ, ಆಡಿಷನ್ ಕೊಡ್ಬೇಕು ನಾನು, ಟಿ ವಿಗೆ ಹೋಗ್ಬೇಕು ನಾನು, ಸಿನಿಮಾ ಮಾಡ್ಬೇಕು ನಾನು ಅನ್ನೋ ಒಂದು ಥಾಟ್ ಬರುತ್ತೆ. ಆದರೆ ಇವರು ಕವಿತಾ ಅವರು ಇಲ್ಲ, ಮೊದಲಿಗೆ ನಾನೊಂದು ನಾಟಕದಲ್ಲಿ ಅಭಿನಯಿಸಬೇಕು, ನಾಟಕ ಅಂದರೆ ಏನು ತಿಳ್ಕೊಬೇಕು, ರಂಗಭೂಮಿ ಅಂದರೆ ಏನು ತಿಳ್ಕೊಬೇಕು ಅಂತ ಒಂದು ಆಸಕ್ತಿನ ವ್ಯಕ್ತಪಡಿಸಿದ್ರು. ಸೊ ಅವರ ಒಂದು ಇನಿಷಿಯೇಟಿವಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಸೊ ಅವರಿಗೊಂದು ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರ್ಯಕ್ರಮನ ಮುಂದುವರ್ಸೋಣ ಅಲ್ವಾ? ಈ ಮಾತೆಗೆ ಒಂದು ನನಗೆ ಸ್ವತಃ ನಮಸ್ಕಾರ ಹೇಳ್ಕೊಳ್ತಾ ಕಾರ್ಯಕ್ರಮನ ಮುಂದುವರ್ಸೋಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ, ಧನ್ಯವಾದ.
ಈಗ ವೇದಿಕೆ ಮೇಲೆ ಇರುವಂತಹ ಅತಿಥಿಗಳು ದಯಮಾಡಿ ಈ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತನಾಡಬೇಕಾಗಿ ಕೇಳ್ಕೊಳ್ತೀನಿ. ಮೊದಲನೇದಾಗಿ ಪ್ರಕಾಶ್ ಸರ್.
ಗೋವಿಂದೇಗೌಡರ ಒಂದು ಸಹವಾಸ, ಸ್ನೇಹ ಎರಡು ಸಾವಿರದ ಎರಡರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಂದು ಸಣ್ಣ ಮಾತು ಹೇಳಬೇಕಂದ್ರೆ, ಅವರು ಕರ್ನಾಟಕದ ಜನಮಾನಸರಾಗಿ ಪ್ರಸಿದ್ಧಿಗೆ ಬಂದದ್ದು ಅವರ ಕಾಮಿಡಿ ಕಿಲಾಡಿಗಳು ಅಂತಕ್ಕಂಥ ಒಂದು ರಿಯಾಲಿಟಿ ಶೋಯಿಂದ. ಅಲ್ಲಿವರೆಗೆ ಭಗವದ್ಗೀತೆಯ ಒಂದು ಶ್ಲೋಕ ಕರ್ಮಸನ್ಯಾಸ ಯೋಗದಲ್ಲಿ ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಆ ಥರ ಬದುಕಿದ ಒಂದು ಜೀವ ಅದು. ಯಾವುದನ್ನು ಅಪೇಕ್ಷೆ ಪಡ್ತಿರಲಿಲ್ಲ. ತನ್ನ ಕರ್ಮ ಏನಿತ್ತು ಅಂದರೆ ಹಾಡು ಬರೆಯೋದು, ಡೈಲಾಗ್ ಬರೆಯೋದು, ನಾಟಕಗಳು ಬರೆಯೋದು, ಅಭಿನಯಿಸೋದು. ಅವರು ಹಣ ಕೊಟ್ಟರೆ ತೊಗೋಬೇಕು, ಇಲ್ಲಾಂದರೆ ಇಲ್ಲ. ಊಟ ಸಿಕ್ಕರೆ ತಿನ್ನೋದು, ಇಲ್ಲಾಂದರೆ ಇಲ್ಲ. ಹೀಗೆ ಬದುಕಿದ ಜೀವ ಅದು. ಹದಿನೇಳು ವರ್ಷಗಳ ಕಾಲ, ಒಂದಲ್ಲ ಎರಡಲ್ಲ, ಹದಿನೇಳು ವರ್ಷಗಳ ಕಾಲ. ಇವರ ಕಷ್ಟಕ್ಕೆ ಸಾಥಿಯಾಗಿ ದಿವ್ಯಾ ಅವರು ಕೂಡ್ಕೋತಾರೆ. ಅವರಿಬ್ಬರ ಒಂದು ಸುಂದರ ಕನಸಿನ ಕೂಸ ಈ ರಂಗ ಸಂಸ್ಕೃತಿ ಟ್ರಸ್ಟ್. ಇದು ಆರಂಭ ಆಗಿದೆ, ಒಳ್ಳೆ ದಿಸೆಯಲ್ಲಿ ಸಾಗ್ತಾ ಇದೆ. ಒಳ್ಳೆ ಪ್ರಯತ್ನಗಳು ಮುಂದೆ ಆಗಲಿ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.
ಪತ್ರಕರ್ತರಾಗಿರುವಂತಹ ರಾಜು ಮಳವಳ್ಳಿ ಸರ್ ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ನಾಟಕ ನೋಡೋಕ್ಕೆ ಅಂತ ಬಂದಿರುವಂಥ ಕಲಾರಸಿಕರಿಗೆ ನಮ್ಮ ಮಾತಿನ ಒಂದು ಭರಾಟೆಯಿಂದ ಬೇಸರ ಮಾಡಬಾರ್ದು. ಆದರೂ ಒಂದೆರಡು ಔಪಚಾರಿಕವಾಗಿ ಮಾತಾಡಲೇಬೇಕಾಗಿದೆ. ಇವತ್ತು ಈ ಜನಪದ ಸರ್ವ ಕಲೆಗಳ ತಾಯಿ ಬೇರು ಅಂತ ಹೇಳ್ತಾರೆ. ಹಾಗೆ ಅಭಿನಯಕ್ಕೆ ರಂಗಭೂಮಿ ಮೂಲ ಬೇರು. ನಾಟ್ಯ ಮತ್ತು ಸಂಗೀತ, ನಾಟ್ಯ ಮತ್ತು ನೃತ್ಯದಲ್ಲಿ ಅಭಿನಯ ಇದ್ದರೂ ಕೂಡ ಶಾಸ್ತ್ರೀಯ ಅಭಿನಯನ ಕಲೀಲಿಕ್ಕೆ ಸಾಧ್ಯ ಇರೋದು ರಂಗಭೂಮಿಲಿ ಮಾತ್ರ. ಅದು ಮನುಷ್ಯನನ್ನು ಮನುಷ್ಯನನ್ನಾಗಿ ಮತ್ತು ಮಾನವ ವಿಶ್ವ ಮಾನವನಾಗಿ ರೂಪಿಸುವಂಥ ಒಂದು ಸಾಮರ್ಥ್ಯ ಇರೋದು ರಂಗಭೂಮಿಗೆ ಮಾತ್ರ. ಅದು ರಂಗ ಸಂಸ್ಕೃತಿಯ ವಿಶೇಷತೆ. ಇವತ್ತು ನಾವು ಸಂಸ್ಕಾರ ಮತ್ತು ಸಂಸ್ಕೃತಿಗಳನ್ನು ಮರೆತಿರುವ ಕಾಲಘಟ್ಟದಲ್ಲಿ ಮೊಬೈಲು ಮತ್ತು ಲ್ಯಾಪ್ಟಾಪ್ಗಳಲ್ಲಿ ಮುಳುಗೋಗಿರುವಂಥ ಈ ಯುವ ಪೀಳಿಗೆಯ ಒಂದು ಬದುಕಿನಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವೇ ಇಲ್ಲ, ಅಥವಾ ಬದುಕನ್ನು ಎದುರಿಸುವ ಛಲವೇ ಇಲ್ಲದೇ ಇರುವಂಥ ಮನಸ್ಥಿತಿಗೆ ಅವರನ್ನು ಈ ಆಧುನಿಕತೆಗಳು ದೂಡ್ತಾ ಇರುವ ಸಂದರ್ಭದಲ್ಲಿ ನಾವು ಈ ನಮ್ಮ ಈ ಸಾಹಿತ್ಯ, ಸಂಸ್ಕೃತಿ ಮತ್ತು ರಂಗಭೂಮಿಯ ಒಡನಾಟಕದಿಂದ ಇವತ್ತಿನ ಪೀಳಿಗೆಯಲ್ಲಿ ಒಂದು ರೀತಿ ಜೀವನ ಪ್ರೀತಿಯನ್ನು ಮತ್ತು ಜೀವನವನ್ನು ಎದುರಿಸುವ ಧೈರ್ಯವನ್ನು ನಾವು ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ರಂಗಭೂಮಿ ಕೆಲಸ ಮಾಡ್ತಾ ಇದೆ. ಜಿ ಜಿ ಅವರು ದಶಕಗಳ ಹಿಂದಿನ ಸ್ನೇಹಿತರು. ಅವರು ಇವ ಸರ್ ಹೇಳ್ದಂಗೆ ಯಾವುದೇ ಬಯ ಏನನ್ನೂ ಬಯಸದೆ ಬದುಕಿಗಾಗಿ ಹೊಟ್ಟೆಪಾಡಿಗಾಗಿ ಕಲೆಯನ್ನು ಅಪ್ಕೊಂಡವರು. ಇವತ್ತು ಕಲೆ ಅವರನ್ನು ಮತ್ತು ಅವರ ಇಡೀ ಒಂದು ವಲಯವನ್ನು ಸಾಕ್ತಾ ಇದೆ. ಜಿ ಜಿ ಅವರ ಒಂದು ಕಲಾ ಪ್ರೇಮ ಮತ್ತು ಅವರ ಕಲಾ ಬದ್ಧತೆ ಇದೆಯಲ್ಲ, ಅದು ನಿಜಕ್ಕೂ ಇವತ್ತಿನ ತಲೆಮಾರಿನ ಕಲಾವಿದರಿಗೆ ಒಂದು ಮಾದರಿ. ನಾನು ಬಣ್ಣ ಹಚ್ಚಿದ ಮಾರನೆಗೆ ಸ್ಟಾರ್ ಆಗಬೇಕು, ರಿಯಾಲಿಟಿ ಶೋಗೆ ಹೋದ ತಕ್ಷಣ ಗೆದ್ದೇ ಬಂದ್ಬಿಡಬೇಕು ಅನ್ನುವ ಭ್ರಮೆಗಳ ನಡುವೆ ಒಂದು ಕಾಮಿಡಿ ಕಿಲಾಡಿಗಳು ಶೋ ಅಲ್ಲಿ ಕಾಣಿಸಿಕೊಂಡ ನಗೋತ್ಪಾದಕ ಜಿಜಿ, ಅದರ ಹಿಂದೆ ಬದುಕಿನಲ್ಲಿ ಅವರು ಕಳೆದ ದಿನಗಳು, ಆ ವರ್ಷಗಳನ್ನು ನೆನೆಸ್ಕೊಂಡಾಗ ನಿಜಕ್ಕೂ ಒಂಥರ ವಿಸ್ಮಯ ಅನಿಸುತ್ತೆ. ಬಹುಶಃ ಕ ರಂಗಭೂಮಿ ಅಥವಾ ಈ ಕಲೆಯ ಕಲೆಯ ಸಖ್ಯ ಇದ್ದಾಗ ಮಾತ್ರ ಇಂಥ ವಿಸ್ಮಯಗಳಾಗ್ತವೆ. ನಾವು ಮನುಷ್ಯನನ್ನು ನಂಬಿದ್ರೆ ಮೋಸ ಹೋಗ್ಬೋದು, ಕಲೆ ನಂಬಿದ್ರೆ ಖಂಡಿತ ಮೋಸ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಜಿ ಜಿ ಅವರ ಬದುಕಿನಲ್ಲಿ ಸಾಬೀತಾಗಿದೆ. ಜಿ ಜಿ ಅವರಂತೆಯೇ ಭಾಳಷ್ಟು ಜನ ಈ ಈ ನಾಡಿನ ಭಾಳಷ್ಟು ಜನ, ಸಾವಿರಾರು ಲಕ್ಷಾಂತರ ಜನರಲ್ಲಿ ಕಲೆ ಇದೆ, ಕ ಒಂದು ಒಂದು ಪ್ರತಿಭೆ ಇದೆ. ಆದರೆ ಪ್ರತಿಭೆಯನ್ನು ದುಡಿಸಿಕೊಳ್ಳುವ ಮತ್ತು ಪ್ರದ ಆ ಕಲೆಯನ್ನೇ ನಂಬಿ ಅದನ್ನು ಅದನ್ನೇ ಮುಂದುವರಿಸುವಂಥ ಒಂದು ಒಂದು ಛಾತಿ ಬೇಕಾಗಿದೆ. ಹಾಗೆ ಮುಂದುವರಿಸಿದ್ರೆ ಖಂಡಿತ ಎಲ್ಲರೂ ಜೀಜಿಗಳಾಗಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಯೋಗಾನುಯೋಗ ಅಂತ ಹೇಳ್ತಾರಲ್ಲ, ಹಾಗೆ ಆ ಕಲೆಯ ಸಂಸರ್ಗ ಕೊನೆಯ ಅವರಿಗೆ ಕಲಾವಿದೆಯ ಸಂಸರ್ಗವನ್ನು ತಂದುಕೊಟ್ಟಿದೆ. ದಿವ್ಯಾ ತುಂಬ ಒಳ್ಳೆಯ ಹೆಣ್ಮಗಳು ಮತ್ತು ಒಳ್ಳೆಯ ಕಲಾವಿದೆ. ಸೊ ಎರಡು ಒಳ್ಳೆಯ ಮನಸ್ಸುಗಳು ಸೇರಿದಾಗ ಏನಾದರೂ ಒಳ್ಳೇದು ಮಾಡಬೇಕು ಅಂತ ಹೊರಡೋದು ಸಹಜ. ಅದರ ಪ್ರತಿರೂಪವಾಗಿ ಈಗ ರಂಗ ಸಂಸ್ಕೃತಿ ಟ್ರಸ್ಟ್ ಬಂದಿದೆ, ಸ್ಥಾಪನೆ ಮಾಡಿದ್ದಾರೆ, ನಾಟಕ ಮಾಡ್ತಾ ಇದ್ದಾರೆ. ಯಾರೋ ಈ ಥಿಯೇಟ್ರಿಂದ ಹೋಗಿ ಸಿನಿಮಾಗೆ ಹೋಗಿ ಒಂದು ರೀತಿ ಸ್ಟಾರ್ಗಿರಿನೋ ಅಥವಾ ಜನಪ್ರಿಯತೆನೋ ಗಳಿಸಿದ ಮೇಲೆ ಅಲ್ಲೇ ಕಳೆದು ಹೋಗುವ ಕಲಾವಿದರ ಸಂಖ್ಯೆಯ ನಡುವೆ ಮತ್ತೆ ಮರಳಿಗೂಡಿಗೆ ಅಂತೇಳಿ ರಂಗಭೂಮಿಗೆ ಮತ್ತೆ ಅವರು ಮತ್ತೆ ಮತ್ತೆ ಥಿಯೇಟ್ರಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಿದ್ದಾರೆ, ಮತ್ತೆ ನಾಟಕಗಳು ಮಾಡ್ತಾರೆ. ಅದೇ ನಾ ಆ ನಾಟಕದಲ್ಲಿ ಅದೇ ಹುಮ್ಮಸ್ಸು ಉತ್ಸಾಹದಿಂದ ತೊಡಸ್ಕೋತಾ ಇದ್ದಾರೆ. ನಾವು ಏರಿದ ಮೆಟ್ಟಲನ್ನು ಮರಿಬಾರ್ದು, ಮೂಲವನ್ನು ಮರಿಬಾರ್ದು. ಮೂಲವೇ ನಮ್ಮನ್ನು ಮುಂದೊಂದಿನ ನಾವು ತುಂಬ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋದಿದೆಯಲ್ಲ, ಈ ಲೋಕನುಡಿ ಮತ್ತು ಜನಪದ ನುಡಿಗೆ ಸಾಕ್ಷಿಯಾಗಿದ್ದಾರೆ ಜಿ ಜಿ ಅವರು. ಇದು ಉತ್ಪ್ರೇಕ್ಷೆಯ ಮಾತಲ್ಲ. ಜಿ ಜಿ ಅವರನ್ನು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನೋಡಿದವ್ರಿಗೆ ಗೊತ್ತಾಗುತ್ತೆ. ಇವತ್ತು ನಾವು ನೋಡ್ತಾ ಇರುವಂಥ ರಿಯಾಲಿಟಿ ಶೋಗಳಲ್ಲಿ ಗಿಲ್ಲಿ ಅವರು ಇವರು ತುಂಬ ಜನ, ಅವರು ಎಲ್ಲರೂ ಬಡತನದಿಂದ ಬಂದವರು, ಎಲ್ಲರೂ ತುಂಬ ಮೂಲೆ, ಈ ನಾಡಿನ ಮೂಲೆ ಮೂಲೆಗಳಲ್ಲಿ ಇದ್ದು ಬಂದವರು. ಇವತ್ತು ಒಂದು ವೇದಿಕೆ ಅವರನ್ನು ಹೇಗೆಲ್ಲ ರೂಪಿಸ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ವೇದಿಕೆಯನ್ನು ಅವ್ರು ಹೇಗೆ ದುಡಿಸ್ಕೊಂಡ್ರು, ತಮ್ಮೊಳಗಿನ ಎಲ್ಲ ಕಲೆಯನ್ನು ಹೇಗೆ ಪಳಗಿಸಿ ಜನರ ಮುಂದೆ ಅದನ್ನು ಅಭಿವ್ಯಕ್ತಿಸಿದ್ರು ಅನ್ನೋದು ಭಾಳ ಮುಖ್ಯ. ಹಾಗಾಗಿ ಚಿನ್ನದ ಗಟ್ಟಿ ಇದ್ದಂಗೆ ಕಲೆ, ಅದನ್ನು ಹೇಗೆ ಯಾವಾಗ ಅದನ್ನು ಆಭರಣವಾಗಿ ಮಾಡಿಕೊಳ್ಬೇಕು ಅನ್ನೋದು ಕಲಾವಿದನಲ್ಲಿರಬೇಕಾದ ಜಾಣ್ಮೆ ಮತ್ತು ಅದು ಆ ಜಾಣ್ಮೆಗೆ ತಾಳ್ಮೆಯ ಒಂದು ಲೇಪನ ಬೇಕಾಗುತ್ತೆ. ಅದೆಲ್ಲವೂ ಇವತ್ತಿನ ಯುವ ಪೀಳಿಗೆಗೆ ಬರಲಿ. ಯಾವತ್ತೂ ಸಹನೆಯಿಂದ ದುಡಿದ್ರೆ, ಸಹನೆಯಿಂದ ಕಲೆಯನ್ನು ಅಪ್ಕೊಂಡ್ರೆ ಗೆಲ್ಬೋದು ಅನ್ನೋದನ್ನು ಮತ್ತೆ ಮತ್ತೆ ಕಾಲ ಕಲಾ ಬೇರೆ ಬೇರೆ ಕಲಾವಿದರ ಮೂಲಕ ಸಾಬೀತು ಮಾಡ್ತಾ ಇದೆ. ಜೀಜುನು ಕೂಡ ಅವರು ಆ ರೀತಿಯ ಕಲಾವಿದರು. ಅವ್ರಿಗೆ ಒಳ್ಳೆಯದಾಗಲಿ. ನಾಟಕ ಇದು ಕರಾಳ ರಾತ್ರಿಯ ನಾಟಕ ನೋಡಿ ನಮ್ಮ ಬದುಕು ಸುಂದರವಾದ ರಾತ್ರಿ ಆಗಲಿ ಇದು ಅಂತ ನಾನು ಬೈ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಕಲೆಯನ್ನು ಬೆಳೆಸಿ ಉಳಿಸಿ ಈ ಅದ್ಭುತವಾದ ಕಲೆಯನ್ನು ಇನ್ನೂ ಜೀವಂತಗೊಳಿಸಿರ್ತಕ್ಕಂಥ ತಮ್ಮೆಲ್ಲರ ಪಾದ ಯುಗ್ಮ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮಿಂದ ನಾವು ಅಂದರೆ ಕಲಾವಿದರು, ನಿಮ್ಮಿಂದ ನಾವು ಜನಸಾಮಾನ್ಯರಲ್ಲಿ ಗುರುತಿಸ್ಕೊಳ್ತಕ್ಕಂಥ ಕಲಾವಿದರು. ನನ್ನ ಹಾಗೂ ನಮ್ಮ ಜಿ ಜಿ ಸರ್ ಹಾಗೂ ದಿವ್ಯಾ ಮೇಡಮ್ ಅವರ ಸ್ನೇಹ ಸರಿಸುಮಾರೊಂದು ಎರಡೂವರೆ ಮೂರು ವರ್ಷದಿಂದ ಪ್ರಾರಂಭವಾಗಿ ಈಗ ಅದು ಹಲವು ಆಯಾಮಗಳಲ್ಲಿ ತೆರೆದುಕೊಳ್ತಾ ಇದೆ. ಅದಕ್ಕೆ ಕಾರಣೀಭೂತರಾದವ್ರಿಗೂ ನಮಸ್ಕಾರ ರಶ್ಮಿ ಮೇಡಮ್ಗೆ. ನಮ್ಮ ತಾಯಿ ಸದಾ ಹೇಳ್ತಾರೆ, ಹುಲ್ಕಡ್ಡಿನೂ ಮರಿಬೇಡ ಮಗನೇ ಅಂತ. ಸೊ ಹಾಗಾಗಿ ಕಲಾರಾಧಕರಾದ ನಿಮ್ಮಲ್ಲಿ, ಈ ಕಲೆಯನ್ನು ಬೆಳೆಸಿರ್ತಕ್ಕಂಥ ನಿಮ್ಮಲ್ಲಿ, ಈ ಸುಂದರವಾದ ಒಂದು ನಾಟಕ ಪ್ರಸ್ತುತಿಯನ್ನು ನೋಡಲು ಬಂದ ನಿಮ್ಮಲ್ಲಿ ಸದಾ ಈ ಕಲಾವಿದರು ಬೇಡೋದಿಷ್ಟೇ, ನಮ್ಮನ್ನು ಹರಸ್ತಾ ಇರಿ, ನಮ್ಮನ್ನು ಪ್ರೀತಿಯಿಂದ ಪೋಷಿಸ್ತಾ ಇರಿ. ವಿಲಿಯಂ ಶೇಕ್ಸ್ಪಿಯರ್ ಹೇಳ್ತಾರೆ, ನಾಟಕ ಮನುಷ್ಯನ ಬದುಕಿನ ಕನ್ನಡಿ ಇದ್ದ ಹಾಗೆ. ನಾಟಕ ಅತ್ಯಂತ ಅದ್ಭುತವಾದ ಕಲೆ. ಭಾವರಾಗ ತಾಳಗಳ ಮಿಲನ ಭರತನಾಟ್ಯ. ನಾಟ್ಯ ಅನ್ನೋದು ಬರ್ತಕ್ಕಂಥ ಕೊನೆಯಲ್ಲಿ ನಮಗೆ ನಮ್ಮ ಗುರು ಪರಂಪರೆಯಿಂದ ಬಂದಿರತಕ್ಕಂಥದ್ದು ನೃತ, ನೃತ್ಯ, ನಾಟ್ಯ. ನಾಟ್ಯದಲ್ಲಿ ಕೊನೆಗೆ ಬರ್ತಕ್ಕಂಥ ನಾಟ್ಯದಲ್ಲಿ ಹಲವಾರು ಉಪನಿಷತ್ತುಗಳಿರ್ಬೋದು, ಗ್ರಂಥಗಳಿರ್ಬೋದು, ಅಲ್ಲಿ ಬರ್ತಕ್ಕಂಥ ಕಥಾಹಂದರವನ್ನು ತೆಗೆದುಕೊಂಡು ಒಂದು ಅದ್ಭುತವಾದ ಒಂದು ಕಥೆಯನ್ನು ತಮ್ಮ ಮುಖೇನ ತಮಗೆ ಅರ್ಥವಾಗುವ ರೀತಿಯಲ್ಲಿ ನರ್ತಿಸಿ ಅಭಿನಯಿಸಿ ಪ್ರಸ್ತುತಪಡಿಸ್ತಕ್ಕಂಥದ್ದು. ಸೊ ಅದು ಕೂಡ ನಾಟಕದ ಒಂದು ಭಾಗವಾಗಿ ನಮಗೆ ಕಲಿಯುವ ದಿನಗಳಲ್ಲಿ ಗುರುವರಿಯರೆಲ್ಲ ಹೇಳ್ಕೊಟ್ಟಿದ್ದರು. ನಾಟಕ ಅನ್ನೋದು ನನಗೂ ಕೂಡ ಒಂದು ಅವಿಭಾಜ್ಯ ಅಂಗ. ಶಾಲಾ ದಿನಗಳು, ಕಾಲೇಜು ದಿನಗಳಲ್ಲಿ ಹಲವಾರು ನಾಟಕಗಳನ್ನ ನಾವು ಮಾಡ್ತಿದ್ವಿ. ನಾಟಕ ನಮ್ಮ ಜೀವನದ ಒಂದು ಅದ್ಭುತವಾದ ಆಯಾಮವನ್ನು ಹಾಗೂ ಒಂದು ಇರುವಿಕೆಯನ್ನು ತೋರಿಸ್ತಕ್ಕಂಥದ್ದು. ನಿಮ್ಮೆಲ್ಲರ ಹರಸುವಿಕೆಯಿಂದ ಜಿ ಜಿ ಸರು ಆಲ್ಮೋಸ್ಟ್ ಈಗ ಗುರುವರಿಯರ ಮಾತಿನಲ್ಲಿ ಎರಡು ಸಾವಿರದ ಎರಡರಿಂದ ಜಿ ಜಿ ಸರ್ ತುಂಬ ಹಲವಾರು ಆಯಾಮದಲ್ಲಿ ಜೀವನದ ಹಲವು ಮಜಲುಗಳನ್ನು ದಾಟ್ಕೊಂಡು ಬರ್ತಾಯಿದ್ರು ಅಂತ ಗುರುವರಿಯಿಂದ ತಿಳಿದುಪಟ್ಟೆ. ನಾನು ಸರಿಸುಮಾರು ಎರಡು ಸಾವಿರದ ಒಂದು ಬೆಂಗಳೂರಿಗೆ ಪಾದಾರ್ಪಣೆ ಮಾಡಿದ್ದು, ಎರಡು ಸಾವಿರದ ಒಂದು ಜುಲೈ ಇಪ್ಪತ್ತೊಂದು ಶ್ರಾವಣದ ಮೊದಲನೇ ಶನಿವಾರ ಅಂದು. ಜಿ ಜಿ ಸರ್ದು ಕಷ್ಟದ ದಿನಗಳು ಹೇಳಬೇಕಾದ್ರೆ ಜಿ ಜಿ ಸರು ನಾನು ನಾನು ಗಜೇಂದ್ರ, ಅವರು ಜಿ ಜಿ ಅಷ್ಟೇ. ಇನ್ನೊಂದು ಮೂರನೇ ಜಿ ಜಿ ಸೇರಿಸ್ಕೋಬೋದು ನೀವು. ಅವ್ರು ಹೇಳ್ಬೇಕಾ ನನಗೆ ಸ್ಮೃತಿ ಪಟಲದಲ್ಲಿ ಬಂದು ಹೋಗಿರ್ತಕ್ಕಂಥದ್ದು ಇದೇ ನಿಮ್ಮ ಕೃಷ್ಣರಾಜ ಮಾರ್ಕೆಟ್ ರೋಡಲ್ಲಿ ಸೈಕಲ್ ಹೊಡ್ಕೊಂಡು ನಾನು ಹೋಗ್ಬೇಕಾದ್ರೆ ಎಷ್ಟೊಂದು ಜನ ಇಲ್ಲಿ ಯಾರೂ ನನ್ನವರು, ಎಷ್ಟೊಂದು ಜನ ಇಲ್ಲಿ ಯಾರೂ ನನ್ನವರು ಅನ್ನೋ ಭಾವದಲ್ಲಿ ಹೋಗ್ತಾ ಇದ್ದೆ. ಜಿ ಜಿ ಸರ್ದು ಅದೇ ಪ್ರಯಾಣ ಆಗಿರುತ್ತೆ, ಅವ್ರ ಮಾತಿನಲ್ಲಿ ನನಗೆ ಅನ್ನಿಸ್ತಾ ಇತ್ತು. ಈಗ ಅದೇ ಕೃಷ್ಣರಾಜ ಮಾರ್ಕೆಟಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊಂದು ಜನ ಇಲ್ಲಿ ಎಲ್ಲ ನನ್ನವರು, ಎಷ್ಟೊಂದು ಜನ ಇಲ್ಲಿ ಎಲ್ಲ ನನ್ನವರು. ಆ ನನ್ನವರು ಅನ್ನೋ ಭಾವ ತುಂಬಿರೋದು ಯಾರು ಅಂದರೆ ತಮ್ಮಂಥ ಕಲಾರಾಧಕರು. ಎಂದೂ ಮರೆಯದ ಈ ಅವಿನಾಭಾವ ಸಂಬಂಧ ನಿಮ್ಮಲ್ಲಿ ನಾವು ಸದಾ ಬೇಡುತ್ತಾ ಈ ಕಾರ್ಯಕ್ರಮ ಅತ್ಯಂತ ಸುಲಲಿತವಾಗಿ ಸುಂದರವಾಗಿ ನಮ್ಮ ಸ್ಮೃತಿ ಪಟಲದಲ್ಲಿ ಹಾಗೆ ಅಚ್ಚಳದಂತೆ ಉಳಿಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ. ಹಾಗೂ ನನ್ನನ್ನು ಈ ವೇದಿಕೆಗೆ ಬರಮಾಡಿಕೊಂಡಿರ್ತಕ್ಕಂಥ ಜಿ ಜಿ ಸರ್ ಹಾಗೂ ದಿವ್ಯಾ ಮೇಡಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಭೂತರಾದ ಪ್ರತಿಯೊಬ್ಬರಿಗೂ ಸಾಷ್ಟಾಂಗ ನಮಸ್ಕಾರ ತಿಳಿಸುತ್ತಾ ಹರಿ ಓಂ.
ಧನ್ಯವಾದಗಳು ಸರ್. ಮುತ್ತಯ್ಯ ಸರ್, ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡಬೇಕಾಗಿ ಕೇಳ್ಕೊಳ್ತೀನಿ.
ಕಲೆ ಎಲ್ಲೋ ಈ ದಿವಸ ಕಣ್ಮರೆಯಾಗಿದೆ, ಅದನ್ನು ಸಪೋರ್ಟ್ ಮಾಡೋಣ ನಾವೆಲ್ಲ ಅಂತ ಹೇಳಿ ಇವತ್ತು ವೇದಿಕೆ ಮೇಲೆ ಭಾಳ ದೂರದಿಂದ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಮ್ಮ ಜಿ ಜಿ ಅವ್ರನ್ನ, ಭವ್ಯ ಅವ್ರನ್ನ ಅವ್ರಿಗೆ ಪುನರ್ಜನ್ಮ ಕೊಡಬೇಕು, ಈ ಕಲಾಕ್ಷೇತ್ರದಲ್ಲಿ ಬೆಳೆಸಬೇಕು ಅಂತೇಳಿ ಅಭಿಮಾನವಿಟ್ಟು ದೂರ ದೂರದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮ ಅಕ್ಕ ತಂಗಿಯರೇ, ಎಲ್ಲ ಬಂಧು ಭಗಿನಿಯರೇ, ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ, ಒಂದು ಶಾಲೆಯ ಮುಖ್ಯ ಶಿಕ್ಷಕ ಮತ್ತು ನಾನು ಒಂದು ಶಾಲೆಯನ್ನು ಸಹ ನಡೆಸ್ತಾ ಇದ್ದೀನಿ. ಈ ದಿನ ಇನ್ನೂ ಭಾಳ ಹೆಚ್ಚು ಹೆಚ್ಚು ಜನ ಸೇರಬೇಕಾಗಿದೆ. ಇವತ್ತು ಸಾಮಾಜಿಕವಾಗಿ ವಿದ್ಯಾರ್ಥಿಗಳಲ್ಲಿ ದೊಡ್ಡವರು ಚಿಕ್ಕೋರು ಅಂತಕ್ಕಂಥ ಭಾವನೆ ಇಲ್ಲ, ಪೂಜ್ಯ ಮನೋಭಾವ ಇಲ್ಲ, ಆಸಕ್ತಿ ಇಲ್ಲ. ಯಾವಾಗ ನೋಡಿದ್ರೂ ಮೊಬೈಲು ಮೊಬೈಲಲ್ಲಿ ಚಿಂತಾಜನಕರಾಗಿರ್ತಾರೆ. ಇವತ್ತು ಯಾಕೆ ಈ ಪರಿಸ್ಥಿತಿ? ಚಿಕ್ಕ ಮಕ್ಕಳು, ಗ್ರಾಜ್ಯುಯೇಟ್ಗಳು ಯಾಕೆ ಕಳ್ತನ ಮಾಡ್ತಾರೆ, ದರೋಡೆ ಮಾಡ್ತಾರೆ, ತಂದೆ ತಾಯಿಯನ್ನು ಯಾಕೆ ಇವತ್ತು ಅನಾಥಾಶ್ರಮಕ್ಕೆ ಕಳಿಸ್ತಾರಪ್ಪ ಅಂದರೆ, ಇವತ್ತು ರಾಮಾಯಣ, ಮಹಾಭಾರತ ನಮ್ಮ ಕವಿಗಳು ಬರೆದು ಬಿಟ್ಟೋಗಿರ್ತಕ್ಕಂಥ ಪುಸ್ತಕಗಳನ್ನು ಓದ್ತಾ ಇಲ್ಲ, ನಾಟಕಗಳನ್ನು ನೋಡ್ತಾ ಇಲ್ಲ. ಹೀಗಾಗಿ ನಮ್ಮ ಎಲ್ಲೋ ಒಂದು ಕಡೆ ನಾವು ನಶಿಸಿ ಹೋಗ್ತಕ್ಕಂಥ, ಈಗ ನಾವೇನೋ ಪುಣ್ಯವಂತರು, ಇನ್ನು ದಿನೇ ದಿನೇ ನಶಿಸಿ ಹೋಗ್ತಕ್ಕಂಥ ಕಾಲ ಹತ್ರ ಬರ್ತಾ ಇದೆ. ಜಿ ಜಿ ನಮಗೆ ಭಾಳ ಆತ್ಮೀಯ. ಇನ್ನೂ ಮದುವೆ ಆಗಿರಲಿಲ್ಲ, ಮದುವೆ ಆಗೋ ಟೈಮು ನಮ್ಮನೆ ಸತ್ಯನಾರಾಯಣ ಪೂಜೆಗೆ ಅಂತ ಬಂದಿದ್ದರು. ಅವತ್ತು ಹೇಳಿ ಒಳ್ಳೇದಾಗಲಿ ಅಂತೇಳಿ ಹಾರೈಸಿದ್ದೇವೆ. ನಾವೆಲ್ಲರೂ ಸಹ ಅವರಿಗೆ ಇಂಥ ಕಲೆಗೆ ಪ್ರೋತ್ಸಾಹವನ್ನು ಕೊಡಬೇಕು. ಇದೇನಾದರೂ ಸ್ವಲ್ಪ ಎಲ್ಲೋ ಒಂದು ಅಂಚಿನಲ್ಲಿದ್ದೀವಿ ನಾವು ಇವತ್ತು. ಚಲನಚಿತ್ರದಲ್ಲಿ ಒಂದು ರೀತಿ, ನಾಟಕದಲ್ಲಿ ಒಂದು ರೀತಿ ನಡೀತಾ ಇದೆ ಇದು. ನಾವಿವತ್ತು ಏನಾಗಿದೆ ಅಂದರೆ ಮಕ್ಕಳಲ್ಲಿ ದೇಶಭಕ್ತಿ ಬರಬೇಕು, ಮತ್ತು ಅವರಲ್ಲಿ ದೈವಶಕ್ತಿ ಬರಬೇಕು. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇವರು ತಂದೆ ತಾಯಿಗಳನ್ನು ಪೂಜಿಸಬೇಕು, ಗುರು ಹಿರಿಯರಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಭಾವನೆ ಇಲ್ಲ. ಇವತ್ತು ನೋಡಿ, ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದ್ತಕ್ಕಂಥ ಮಕ್ಕಳು ಜನರಲ್ ಸಾಮಾನ್ಯ ಜ್ಞಾನ ಇಲ್ಲ. ನಿಮ್ಮ ಚಿಕ್ಕಪ್ಪ ಬಂದರೆ ಅಂದರೆ ಸುಮ್ಮನೆ ಕೂತ್ಕೊಂತಾರೆ, ನಿಮ್ಮ ಅಂಕಲ್ ಬಂದರೆ ಅಂದರೆ ಸುಮ್ಮನೆ ಕೂತ್ಕೊಂತಾರೆ. ಗೊತ್ತಿಲ್ಲ ಚಿಕ್ಕಪ್ಪ ಅಂದರೆ ಯಾರು, ನಮ್ಮ ತಾ ನಮ್ಮ ತಂದೆ ತಮ್ಮ ಅಂತಕ್ಕಂಥ ಭಾವನೆನೇ ಇಲ್ಲ ಇವತ್ತು ಮಕ್ಕಳಿಗೆ. ನಾವು ಏನು ಎಲ್ಲಿ ಹೋಗ್ತಾ ಇದ್ದೀವಿ, ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ, ಯಾವ ಕಡೆ ಸಾಕ್ತಾ ಇದ್ದೀವಿ ನಾವು? ಒಟ್ಟು ಕುಟುಂಬ, ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಎಲ್ಲ ಮಕ್ಕಳು ಊಟ ಮಾಡ್ತಕ್ಕಂಥದ್ದು, ಪ್ರೀತಿ ವಿಶ್ವಾಸ ಇಲ್ಲೇ ಇಲ್ಲ ಇವತ್ತು. ಏನೋ ಪಂಚೆ ಉಟ್ಕೊಂಡು ಊರಿಗೆ ಅವ್ರ ಅಪ್ಪ ಒಳ್ಳೆ ಶ್ರೀಮಂತ ಆಗಿರ್ತಾನೆ, ಬಂದ್ರೆ ಗೌರವೇ ಕೊಡಲ್ಲ. ಈ ರೀತಿಯಾಗಿದೆ. ದಯಮಾಡಿ ಇವತ್ತು ನಾವು ನೀವೆಲ್ಲನ ನಮ್ಮ ರಕ್ತದ ಕಣಕಣಲ್ಲೂ ಸಹ ಈ ರಂಗ ಕಲೆಯನ್ನು ನಾವು ಇಟ್ಕೊಳ್ಬೇಕು. ನಾವು ಸಮಾಜಕ್ಕೆ ಒಳ್ಳೆಯ ಜ್ಞಾನವನ್ನು ಕೊಡಬೇಕು. ಮಕ್ ಈಗ ಇರ್ತಕ್ಕಂಥ ಪೀಳಿಗೆಗೆ ಹೆಚ್ಚು ಹೆಚ್ಚಿನದಾಗಿ ಮೊಬೈಲನ್ನು ಬಿಟ್ಟು ಹೆಚ್ಚು ಹೆಚ್ಚಿನದಾಗಿ ಈ ರೀತಿ ಕಾರ್ಯಕ್ರಮಗಳನ್ನು ನಾವೆಲ್ಲ ನೋಡಿ, ಬುಕ್ಕನ್ನು ಓದಿ ಇವತ್ತು ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಿ ಉಳಿಸಿಬೇಕಾಗಿದೆ. ಇವತ್ತು ಪಾಶ್ಚಿಮಾತ್ಯ ದೇಶಗಳ ಉಡುಗೆ ತೊಡುಗೆ ಆಚಾರ ವಿಚಾರಗಳನ್ನು ನಾವು ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಸ್ವದೇಶಿ ಉತ್ಪತ್ತಿ ಆಗ್ತಕ್ಕಂಥ ವಸ್ತುಗಳನ್ನು ನಾವು ಬೇರೆ ದೇಶಕ್ಕೆ ಕಳಿಸ್ತಾ ಇರ್ತೀವಿ, ಬೇರೆ ದೇಶದ ಅನುಕರಣೆ ಮಾಡ್ತೀವಿ. ಇವತ್ತೆಲ್ಲ ಹೆಣ್ಮಕ್ಳು ಒಂದು ಬಟ್ಟೆ ತಗೊಳಕ್ಕೆ ಹೋದ್ರೆ ಇಂಥ ಪಿಕ್ಚರ್ನಲ್ಲಿ ಹಾಕಿದ್ರಲ್ಲ ಆ ಸೀರೆ ಕೊಡು ಅಂತಾರೆ. ಎಲ್ಲೋಗಿದ್ದೀವಿ ನಾವು ಇವತ್ತು? ದಯಮಾಡಿ ನಾವು ಹೆಚ್ಚು ಹೆಚ್ಚು ಬುಕ್ಗಳನ್ನು ಓದಬೇಕು. ಇಂಥ ರಂಗ ಕಲೆಯಿಂದ ನಾವು ವಿದ್ಯಾರ್ಥಿಗಳನ್ನು, ಸಮಾಜವನ್ನು ತಿದ್ದೋದಕ್ಕೆ ಭಾಳ ಅನುಕೂಲವಾಗ್ತದೆ ಅಂತ ಹೇಳ್ತಾ, ನಮ್ಮ ಜಿ ಜಿ ಗೋವಿಂದೇಗೌಡರು ಭಾಳ ನಮ್ಮ ಮೇಲೆ ಅಭಿಮಾನವಿಟ್ಟು ಈ ದಿನ ಕರೆದಿದ್ದಾರೆ. ಅವರು ಯಾವುದೇ ಕಾರ್ಯಕ್ರಮಕ್ಕೆ ಕೊಟ್ಟರೆ, ನಾನು ಕರೆದ್ರೆ ಖಂಡಿತ ನಾವು ಅವ್ರನ್ನ ನೋಡೋದಕ್ಕೆ ನಾವು ಇಂದಿನ ಸೀಟ್ನಲ್ಲಿ ಆಸೀನರಾಗಿರ್ತೀವಿ. ನಾವೆಲ್ಲ ಬೆಳೆಸಬೇಕಾಗಿದೆ. ದಯಮಾಡಿ ಜಿ ಜಿ ಮತ್ತು ಅವರ ದಂಪತಿಗಳನ್ನು ನಾವು ಗೌರವಿಸಬೇಕು, ಪ್ರೋತ್ಸಾಹಿಸಬೇಕು. ಎಲ್ಲರೂ ಅಷ್ಟೇ, ರಾಜ್ಕುಮಾರ್ ಆಗ್ಬೋದು, ಬಾಲಕೃಷ್ಣ ಸಾರ್ ಆಗ್ಬೋದು, ಅನೇಕ ಮಾಲಾಶ್ರೀ ಅವರಾಗ್ಬೋದು, ಮುಸ್ರಿ ಕೃಷ್ಣಮೂರ್ತಿ ಆಗಿರ್ಬೋದು, ಅನೇಕ ನಟರು. ರಾಜ್ಕುಮಾರ್ ಅವರೇನು ಓದಿದ್ರ ಸಂಸ್ಕೃತಿ ಗೊತ್ತಿತ್ತು ಅವ್ರಿಗೆ.
ಎಷ್ಟೇ ಆಗಲಿ ನನ್ನ ದೇವರೆಲ್ಲ ಅಭಿಮಾನಿ ದೇವ್ರುಗಳು ಅಂತ ಕರಿತಾ ಇದ್ರು, ಅರ್ಥ ಮಾಡ್ಕೊಳ್ಳಿ. ಅವ್ರೇನು ಓದಿರಲಿಲ್ಲ, ಆದರೆ ಅವ್ರ ಮಕ್ಳಿಗೆ ಸಂಸ್ಕೃತಿಯನ್ನು ಯಾವ ಥರ ಯಾವ ಥರ ಕಲಿಸಿದ್ರು. ಹಾಗಾಗಿ ಅವರು ಒಂದು ಕಲಾ ಬುಕ್ಸನ್ನು ಓದ್ತಾಯಿದ್ರು, ಕಥೆಯನ್ನು ಕೇಳ್ತಾಯಿದ್ರು. ತಾಯಿ ಅಂದಿರು ಇವತ್ತು ಎಷ್ಟೋ ಜನ ಮಕ್ಳಿಗೆ ಕಥೆಯನ್ನು ಹೇಳ್ತಾಯಿದ್ರು, ಚಂದ್ರಹಾಸನ ಕತೆ, ರಾಮಕೃಷ್ಣನ ಕತೆ ಏನ ಹೇಳ್ತಾಯಿದ್ರು. ಭಾಳಷ್ಟು ಕೇಳಿ ಮಕ್ಕಳು ಪರಿವರ್ತನೆ ಆಗ್ತಾಯಿದ್ರು. ಇವಾಗ ಆ ಕತೆ ಹೇಳಕ್ಕೆ ಹೋದರೆ ಕೇಳೋಕ್ಕೆಲ್ಲ ಆಡ್ಕೊಳ್ತಾರೆ, ಈಗ ಆ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಟೀಚರ್ಸು ಪದ್ಯ ಮಾಡ್ತಾರೆ ನೋಡಬೇಕು. ನಾನು ಕೆಲವು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕ್ತೀನಿ. ಈ ಭಾಗ್ಯದ ಬಳೆಗಾರ ಅಂತ ಒಂದು ಪದ್ಯ ಇದೆ ಏಳನೇ ಕ್ಲಾಸ್ನಲ್ಲಿ. ಯಾವ ರೀತಿ ಆಕ್ಷನ್ ಮಾಡಿ ಯಾವ ರೀತಿ ಮಾಡ್ಬೋದು ಮಕ್ಕಳನ್ನ? ಹಾಂ, ಏನೋ ಸುಮ್ಮನೆ ಈ ಟೀಚರ್ಸ್ ಅರ್ಧ ಬರ್ಧ ಕಲ್ತ್ಕೊಂಡಿರ್ತಾರೆ, ತರಬೇತಿನೂ ಕಡಿಮೆ, ಸುಮ್ಮನೆ ಪಾಠ ಹೇಳ್ದಂಗೆ ಹೇಳ್ತಾ ಇರ್ತಾರೆ, ನೋವಾಗ್ತದೆ ನೋಡಿ. ನಾವು ಇವತ್ತು ನಾವೆಲ್ಲರೂ ಕಲೆಗೆ ಬೆಲೆಯನ್ನು ಕೊಟ್ಟರೆ ಮಾತ್ರ ನಮ್ಮ ದೇಶ ಉಳಿತದೆ, ನಮ್ಮ ಸಂಸ್ಕೃತಿ ಉಳಿತದೆ, ನಮ್ಮ ಸ್ವಾಭಿಮಾನ ಅಂತಕ್ಕಂಥದ್ದು ಬರ್ಬೇಕಾದ್ರೆ ಇಂಥ ಕಲೆಯವ್ರನ್ನ ನಾವು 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 ನೀವೆಲ್ಲರನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಇವತ್ತು ಈ ಏನು ಕರಾಳ ರಾತ್ರಿ ಅಂತ ಹೇಳ್ತಕ್ಕಂಥ ಒಂದು ನಾಟಕವನ್ನು ಇವತ್ತು ಮಾಡ್ತಾಯಿದ್ದಾರೆ. ಇಡೀ ನಮ್ಮ ಕ ರಾಜ್ಯದ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೂ ಹೋಗಲಿ, ಇವ್ರನ್ನ ಕರೆಸ್ಲಿ, ಹೆಚ್ಚಿನದಾಗಿ ಪ್ರೋತ್ಸಾಹವನ್ನು ಕೊಡಲಿ ಅಂತೇಳಿ ಆ ದೇವರು ಅವರಿಗೆ ಈ ಕಲೆಯನ್ನು ಇನ್ನೂ ಉತ್ತಮವಾಗಿ ಬೆಳೆಸ್ತಕ್ಕಂಥ, ಸುಮಾರು ಜನವನ್ನು ಬೆಳೆಸ್ತಕ್ಕಂಥ ಧೈರ್ಯ ಶಕ್ತಿ ಅವ್ರಿಗೆ ಕೊಡಲಿ ಭಗವಂತ ಅಂತೇಳಿ ನನ್ನ ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಮ್ಮ ಇವತ್ತಿನ ನಾಟಕದ ಪ್ರಾಯೋಜಕರು ಕವಿತಾ ಅವರು, ಅವ್ರ ಬಗ್ಗೆ ಹೇಳೋದಕ್ಕೆ ನಂಗೆ ಬಹಳ ಖುಷಿ ಆಗತ್ತೆ. ಆಗಲೇ ದಿವ್ಯಾ ಮೇಡಮ್ ಅವ್ರು ಹೇಳ್ತಾ ಇದ್ರು, ಅಂದರೆ ಸಿನಿಮಾಗೆ ಹೋಗೋಕ್ಕಿಂತ ಮುಂಚೆ ರಂಗಭೂಮಿಯಲ್ಲಿ ನಾನು ಬಂದು ನಾಟಕ ಅಂದ್ರೆ ಏನು ಅಂತ ಕಲಿತು ಆಮೇಲೆ ಹೋಗಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಬಹಳ ಖುಷಿ ಆಗತ್ತೆ. ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಇವತ್ತು ರಂಗ ಸಂಸ್ಕೃತಿ ಸಂಸ್ಥೆ ಕಡೆಯಿಂದ ನಿಮಗೆ ಒಂದು ಸಣ್ಣ ಗೌರವಾರ್ಪಣೆ ಮಾಡಬೇಕು ಅಂತ ಕವಿತಾ ಅವರಲ್ಲಿ ಕೇಳ್ಕೊಂಡಾಗ ಅವ್ರು ಹೇಳಿದ್ದೇನು ಗೊತ್ತಾ, ನನಗೆ ಬೇಡ, ನನ್ನ ತಾಯಿಗೆ ಇದನ್ನು ನಾನು ಅರ್ಪಿಸ್ತೀನಿ, ನನ್ನ ತಾಯಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ. ಸೊ ಈಗ ದಯಮಾಡಿ ಕವಿತಾ ಅವರು ಹಾಗೂ ಅವರ ತಾಯಿ ಕೆಂಚಮ್ಮ ಅವರು ದಯಮಾಡಿ ಇಬ್ಬರು ವೇದಿಕೆಗೆ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂದರೆ ರಂಗಭೂಮಿ ಅನ್ನೋದೇ ತಾಯಿ ಅಂತ ನಾವೆಲ್ಲ ನಂಬ್ಕೊಂಡಿರೋರು, ಇದನ್ನು ಅವರು ಇಲ್ಲಿ ಮತ್ತೆ ಸಾಬೀತುಪಡಿಸ್ತಾ ಇದ್ದಾರೆ. ದಯಮಾಡಿ ಮೇಡಮ್ ವೇದಿಕೆ ಮೇಲೆ ಆಗಮಿಸ್ಬೇಕಾಗಿ ಕೇಳ್ಕೊಳ್ತೀನಿ.
ಅವಳು ನಾಟಕದಲ್ಲಿ ಚಿಕ್ಕ ಹುಡುಗಿಗೆ ಒಂದು ಪಾತ್ರನೂ ಮಾಡಿದ್ಲು. ಇವತ್ತು ಅವಳು ಏನೇ ಮಾಡಿದರೂ ನಾನು ತಾಯಿಯಾಗಿ ಗುರುವಾಗಿ ಅವಳಿಗೆ ಜೈ ಬೈ ಜೈ ಅಂತೀನಿ ಇವತ್ತು.
ಕವಿತಾ ಅವರು ಹಾಗೂ ಅವರ ತಾಯಿ ಕೆಂಚಮ್ಮ ಅವರು ನಿಜವಾಗ್ಲೂ ನಿಮ್ಮನ್ನಿಬ್ರು ನೋಡ್ತಿದ್ರೆ ಬಹಳ ಖುಷಿ ಆಗತ್ತೆ. ಆ ತಾಯಿಯಲ್ಲಿ ಆ ಒಂದು ಇನ್ನಸೆನ್ಸ್ ಇದೆಯಲ್ಲ, ನನ್ನ ಮಗಳು ಏನೇ ಮಾಡಿದ್ರು ಅದಕ್ಕೆ ಜೈ ಅಂತೀನಿ ಅಂತ. ಎಲ್ಲ ತಾಯಿಯಂದ್ರು ಹಾಗೆ, ಎಲ್ಲ ತಂದೆಯಂದ್ರು ಹಾಗೆ, ಮಕ್ಳು ಏನೇ ಮಾಡಿದ್ರು ಅವ್ರು ಜೈ ಅಂತಾನೆ ಅನ್ನೋದು. ಸೊ ಎಲ್ಲ ತಾಯಂದಿರಿಗೂ ಎಲ್ಲ ತಂದೆಯಂದಿರಿಗೂ ನಮ್ಮ ಕಡೆಯಿಂದ ಒಂದು ದೊಡ್ಡದಾದಂಥ ಜೈ ಹೇಳೋಣ, ಜೋರಾಗಿ ಹೇಳಿ. ಎಲ್ಲರಿಗೂ ಧನ್ಯವಾದಗಳು. ಈಗ ನಾಟಕದಲ್ಲಿ ಇರುವಂತಹ ಮತ್ತಷ್ಟು ಕಲಾವಿದರಿಗೆ ಒಂದು ಪುಟ್ಟ ಕಿರುಕಾಣಿಕೆ ರಂಗ ಸಂಸ್ಕೃತಿ ಟ್ರಸ್ಟ್ ಕಡೆಯಿಂದ ವೇದಿಕೆ ಮೇಲಿರುವಂತಹ ಅತಿಥಿಗಳು ಅವರಿಗೆ ರಂಗ ಸಂಸ್ಕೃತಿ ಟ್ರಸ್ಟ್ ವತಿಯಿಂದ ಒಂದು ಪುಟ್ಟ ಕಿರುಕಾಣಿಕೆಯನ್ನು ನೀಡಬೇಕಾಗಿ ಕೇಳ್ಕೊಳ್ತೀವಿ. ರಂಗ ಸಂಸ್ಕೃತಿ ಟ್ರಸ್ಟ್ ಕಡೆಯಿಂದ ಒಂದು ಸಣ್ಣ ಸರ್ಟಿಫಿಕೇಟನ್ನು ನೀಡಲಾಗತ್ತೆ. ಪ್ರಿಯಾಂಕಾ, ಸುಧಾರಾಣಿ, ಶ್ವೇತಾ, ಸಿಂಧು ದಯಮಾಡಿ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೀನಿ. ನೋಡಿ, ಎಲ್ಲ ಏಂಜಲ್ಸ್ ಥರ, ದೇವತೆಗಳ ಥರ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ. ಧನ್ಯವಾದಗಳು.
ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗೋದಕ್ಕೆ ಕಾರಣ ಮುಖ್ಯವಾಗಿ ತಾವೆಲ್ಲರೂ ಮತ್ತು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಗಣ್ಯರು, ಅತಿಥಿಗಳು. ನಮ್ಮ ಅನುಪಸ್ಥಿತಿಯಲ್ಲೂ ಕೂಡ ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ರಂಗಭೂಮಿ ಅಂತ ಏನು ಹೇಳ್ಕೊಟ್ಟಿದ್ದು ಅಂತಂದರೆ ನಮ್ಮ ನಾಟ್ಯ ಸರಸ್ವತಿ ಶಾಂತಲ ಕನ್ನಡ ಕಲಾ ಸಂಘ. ಆ ಸಂಘವನ್ನು ಇವತ್ತು ನಾನು ನೆನೆಸ್ಕೋತೀನಿ. ಸಾವಿರದ ನಿರ್ಮಾಪಕರಾಗಿರ್ತಕ್ಕಂಥ, ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಆಂಜನೇಯನವರು, ಪ್ರಭಾವತಿಯವರು ಮತ್ತು ರಂಗಪರಂಪರೆ ಟ್ರಸ್ಟ್ ಅವರು ಅನುಪಸ್ಥಿತಿಯಲ್ಲಿದ್ದರೂ ಕೂಡ ಯಾವತ್ತೂ ನನಗೆ ಅವರ ಆಶೀರ್ವಾದ ಇದ್ದೇ ಇರುತ್ತೆ. ಅವರ ಆಶೀರ್ವಾದ ಬಲದಿಂದ ನಾನು ಏನು ಬೇಕಾದ್ರೂ ಮಾಡಬನ್ನಿ ಅನ್ನೋ ಆತ್ಮವಿಶ್ವಾಸ ಕೂಡ ಬಂದಿದೆ. ಹಾಗಾಗಿ ಅವ್ರನ್ನ ನಾನು ಸದಾ ನೆನೆಸ್ಕೊಳ್ತಾ ಇರ್ತೀನಿ. ನೋಡಿ, ಇದಕ್ಕೆ ಪ್ರೀತಿ ಅನ್ನೋದು. ಅವ್ರಿಗೆ ನಾನು ಹೇಳಿರಲಿಲ್ಲ ಇವತ್ತು ಕಾರ್ಯಕ್ರಮ ಮಾಡ್ತೀನಿ ಬನ್ನಿ ಅಂತ, ಆಂಜನೇಯ ಸರ್ಗೆ ಅವ್ರು ಬಂದರು. <laughs> ತುಂಬ ಧನ್ಯವಾದಗಳು ಸರ್. ಹಾಗೆ ನನ್ನ ಕಾಮಿಡಿ ಕಿಲಾಡಿಗೆ ಬಂದು ನಿಮಗೆ ಮತ್ತು ನಾಡಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥವ್ರು ಜೀ ಕನ್ನಡ, ಅದನ್ನು ನಾನು ಯಾವತ್ತೂ ನೆನೆಸ್ಕೋತೀನಿ. ಸೊ ಅಲ್ಲಿ ನಮಗೆ ಮೆಂಟರ್ ಆಗಿರ್ತಕ್ಕಂಥವ್ರು ಗಣಪ ಸರ್ ಇರ್ಬೋದು, ಮತ್ತು ಪ್ರಭು ಸರ್ ಇರ್ಬೋದು, ಅವ್ರನ್ನೂ ಕೂಡ ಸದಾ ನೆನೀತೀನಿ. ಹಾಗೆ ಸತೀಶ್ ಸರ್ ಮತ್ತು ಶರಣಯ್ಯ ಸರು ಅವರಿಗೆ ನಮಗೆ ಆಯ್ಕೆ ಮಾಡಿ ಇವತ್ತು ಕರ್ನಾಟಕ ಪರಿಚಯ ಮಾಡಿಕೊಟ್ಟಿದ್ದು, ಅವ್ರದ್ದು ಕೂಡ ಯಾವತ್ತೂ ಅನುಪಸ್ಥಿತಿಯಲ್ಲಿ ಅವ್ರನ್ನ ನಾನು ನೆನೀತಾ ಇರ್ತೀನಿ. ಸೊ ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಬಿ ವಿ ಪ್ರಕಾಶ್, ಇವರ ತಂದೆ ನಮಗೆ ಆಂಜನೇಯ ಸರ್ ಇವರ ತಂದೆಯನ್ನು ಒಂದು ಒಂದು ಟೈಮಲ್ಲಿ ಪರಿಚಯ ಮಾಡಿಕೊಟ್ಟಿದ್ರು. ಸೊ ಅಲ್ಲಿ ಅವರು ನಮಗೆ ಕೆಲಸ ಕೊಟ್ಟರು. ಪ್ರಥಮವಾಗಿ ಆ ಒಂದು ಧಾರಾವಾಹಿ ಬಂತು ಚಂದನ ಟಿ ವಿಯಲ್ಲಿ, ಒಂದು ಹದಿಮೂರು ಎಪಿಸೋಡು ಗಾಂಧಿ ಅಂತ ಒಂದು ಸೀರಿಯಲ್ಲು, ಅದು ರೆಗ್ಯುಲರ್ ಸೀರಿಯಲ್ ಅಲ್ಲ, ತೊಗಲುಗೊಂಬೆ ಆಟದಲ್ಲಿ ಒಂದು ಧಾರಾವಾಹಿ ಅದು. ಅದಕ್ಕೆ ಅವಕಾಶ ಮಾಡಿಕೊಟ್ಟು ನನಗೆ ಒಬ್ಬ ಬಿ ವಿ ಪ್ರಕಾಶ್ ಅವರು ಗುರುಗಳಾಗಿ ನನಗೆ ಸಿನಿಮಾ ಅಂದ್ರೇನು, ಸೀರಿಯಲ್ ಅಂದ್ರೇನು, ನಾಟಕ ಅಂದ್ರೇನು ಅಂತ ಹೇಳ್ಕೊಟ್ಟಿರ್ತಕ್ಕಂಥವ್ರು. ಸೊ ಅವರ ತಂದೆಯನ್ನು ನೋಡಿದಾಗಲೆಲ್ಲ ನಮಗೆ ರಾಜ್ಕುಮಾರ್ ನೆನಪಾಗೋದು. ಯಾಕಂದರೆ ಅವ್ರ ಕಂಠ ಇರ್ಬೋದು, ಅವರ ಶಾರೀರ ಇರ್ಬೋದು, ಶರೀರ ಇರ್ಬೋದು, ಆಮೇಲೆ ಅವ್ರು ಹೇಳ್ತಕ್ಕಂಥ ಗೀತೆಗಳು, ರಂಗಗೀತೆಗಳಿರ್ಬೋದು, ಅವ್ರ ರಂಗಭೂಮಿ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ವಿಚಾರಧಾರೆಗಳಿರ್ಬೋದು, ಎಲ್ಲವನ್ನೂ ನೋಡಿದಾಗ ನಮಗೆ ನಾವು ರಾಜ್ಕುಮಾರ್ ನೋಡಿರಲಿಲ್ಲ, ರಾಜ್ಕುಮಾರ್ನ ನಾನು ನೋಡೋಕ್ಕಾಗಿರಲಿಲ್ಲ ನೇರವಾಗಿ. ಆದರೆ ಅವ್ರು ನೋಡಿದಾಗೆಲ್ಲ ನನಗೆ ರಾಜ್ಕುಮಾರ್ ನೋಡಿದಷ್ಟು ಖುಷಿ ಆಗುತ್ತೆ. ಸೊ ಅಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಬೆಳಗಲ್ಲು ವೀರಣ್ಣನವರು ಅಂತಾರಾಷ್ಟ್ರೀಯ ತೊಗಲುಗೊಂಬೆ ಖ್ಯಾತಿಯ ಕಲಾವಿದರು. ಸೊ ಅವರು ಮಗ ಇವತ್ತು ನಮಗೆ ಇಲ್ಲಿ ವೇದಿಕೆಗೆ ಬಂದಿದ್ದು ಒಂದು ಕಳೆ ಬಂತು. ಸೊ ಹಾಗಾಗಿ ಅವರಿಗೆ ಹೃದಯಪೂರ್ವಕ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ ನಮ್ಮ ರಂಗ ಸಂಸ್ಕೃತಿ ಟ್ರಸ್ಟ್ ವತಿಯಿಂದ. ರಾಜು ಮಳವಳ್ಳಿ ಸರ್, ರಾಜು ಮಳವಳ್ಳಿ ಸರು ಹಿರಿಯ ಪತ್ರಕರ್ತರವರು. ಸೊ ಆಮೇಲೆ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಪತ್ರಿಕಾ ಮಾಧ್ಯಮದಲ್ಲಿ ಸುಮಾರು ವರ್ಷಗಳಿರೋದು ಭಾಳ ಕಷ್ಟ. ಸೊ ಅವರು ಎಷ್ಟೋ ವರ್ಷಗಳ ಕಾಲ ನಿರಂತರ ಸೇವೆ ಸಲ್ಲಿಸ್ಕೊಂಡ್ಬಂದು ನಮ್ಮಂಥ ಕಿರಿಯ ಕಲಾವಿದರಿಗೆ, ರಂಗಭೂಮಿಯಲ್ಲಿ ಏನೂ ಗೊತ್ತಿಲ್ಲದಿರ್ತಕ್ಕಂಥ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸಿರ್ತಕ್ಕಂಥವ್ರು. ಅವರು ಕೂಡ ನಮ್ಮ ಶ್ರೀಯುತ ನಮ್ಮ ಗುರುಗಳು, ತಂದೆ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಆಂಜನೇಯ ಸರ್ ಅವರ ಕಡೆಯಿಂದ ಪರಿಚಯ ಆಗಿದೆ. ಅವಾಗಿಂದ ಇವಾಗಲೂವರೆಗೂ ಕೂಡ ಅವರು ನನಗೆ ಅದೇ ಪ್ರೋತ್ಸಾಹವನ್ನು ಕೊಟ್ಕೊಂಡ್ಬಂದಿದ್ದಾರೆ. ಸೊ ಹಾಗಾಗಿ ಅವ್ರ ಸಪೋರ್ಟ್ ನಮ್ಗೆ ಇರಿ ಹೀಗೆ ಇರಲಿ ಅಂತ ಕೇಳ್ತಾ ಅವ್ರಿಗೂ ಕೂಡ ರಂಗ ಸಂಸ್ಕೃತಿಯ ಪರವಾಗಿ ನಾವು ಒಂದು ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಹಾಗೆ ಗಜೇಂದ್ರ ಶರ್ಮಾ ಸರ್ ಅವರು ಬೆಂಗಳೂರಿನಾದ್ಯಂತ ಸುಮಾರು ಅಕಾಡೆಮಿಗಳನ್ನು ತೆರೆದು ಮಕ್ಕಳಿಗೆ ಭರತನಾಟ್ಯ ಇರ್ಬೋದು, ಸಂಗೀತದ ಬಗ್ಗೆ ಜ್ಞಾನ ಇರ್ಬೋದು, ಸೊ ನಾಟ್ಯದ ಬಗ್ಗೆ ಜ್ಞಾನ ಇರ್ಬೋದು, ಎಲ್ಲವನ್ನೂ ಧಾರೆ ಎರಿತಕ್ಕಂಥ ಒಂದು ಸೇವಾ ಮನೋಭಾವನೆ ಹೊಂದಿರತಕ್ಕಂಥವ್ರು. ಈಗ ಒಂದು ಟ್ರಸ್ಟ್ ಮಾಡ್ತೀವಿ ಅಥವಾ ಒಂದು ಅಕಾಡೆಮಿ ಮಾಡ್ತೀವಿ ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ ಎಲ್ಲರೂ ದುಡ್ಡಿಗೋಸ್ಕರ ಮಾಡ್ತಕ್ಕಂಥದ್ದು ಮತ್ತು ಬದುಕಿಗೋಸ್ಕರ ಮಾಡ್ತಕ್ಕಂಥದ್ದಾಗಿದೆ. ಅದೆಲ್ಲವನ್ನು ತೊರೆದು ಅವರು ಸೇವಾ ಮನೋಭಾವನೆಯಿಂದ ಇವತ್ತು ಅಕಾಡೆಮಿಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರು ಇವತ್ತು ನಮ್ಮ ವೇದಿಕೆಗೆ ಬಂದಿದ್ದು ನಮಗೆ ಒಂದು ಮೆರುಗು ಕೊಡ್ತು. ಅವ್ರಿಗೂ ಕೂಡ ರಂಗ ಸಂಸ್ಕೃತಿ ಟ್ರಸ್ಟಿಂದ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಹಾಗೆ ಮುತ್ತಯ್ಯ ಸರ್ ಅವರು ರಾಜ್ಯ ಪ್ರಶಸ್ತಿ ವಿಜೇತ ಶಿಕ್ಷಕರವರು. ಸೊ ಅವರಿಲ್ಲಿ ಮಾತಾಡಿದಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ ಎಂಥ ಮನೋಭಾವ ಉಳ್ಳಕ್ಕಂಥವ್ರು. ಶಿಕ್ಷಕರು ಮಕ್ಕಳಿಗೆ ಇವತ್ತು ಎಷ್ಟು ಮಾದರಿಯಾಗಿರ್ತಕ್ಕಂಥ ಮಾದರಿಯಾಗಿದ್ದಾರೆ ಮತ್ತು ಶಿಕ್ಷಕರ ಮಹತ್ವ ಮಕ್ಕಳಿಗೆ ಏನು ಅನ್ನೋದನ್ನು ಅವರ ಅನುಭವ ಮತ್ತು ಅವರ ವಯಸ್ಸು ನಮಗೆ ಹೇಳ್ಕೊಡುತ್ತೆ. ಸೊ ಹಾಗಾಗಿ ಅವರು ವೇದಿಕೆ ಮೇಲೆ ಇರೋದು ನಮಗೆ ಒಂದು ಒಂದು ಹೊಸ ಅನುಭವವನ್ನು ಕೊಡುತ್ತೆ ಮತ್ತು ಅವರ ವಿಚಾರಧಾರೆಗಳು ಮತ್ತು ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ನಾನು ಹೇಳ್ತಾ, ಸೊ ಅವರಿಗೂ ಕೂಡ ರಂಗ ಸಂಸ್ಕೃತಿ ಪರವಾಗಿ ಬಂದಿದ್ದಕ್ಕೆ ಅಭಿವಂದನೆಗಳನ್ನು ವಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಹಾಗೆ ವೇದಿಕೆ ಮೇಲೆ ನಾವು ಕಲಾವಿದರೀಗ ಸುಮಾರು ಜನ ಕಲಾವಿದರು ನೋಡಿದ್ರಿ, ಅವರೆಲ್ರಿಗೂ ನಾನು ವಂದನೆಗಳನ್ನು ಹೇಳ್ತಾ, ಇಲ್ಲೆಲ್ಲರೂ ಬಂದಿರತಕ್ಕಂಥವ್ರು ನನ್ನ ಪರಿಚಯದವರೇ, ಸೊ ಹಾಗೆ ನನಗೆ ಆಶೀರ್ವಾದ ಮಾಡ್ತಕ್ಕಂಥವ್ರೆ ಮತ್ತು ಕಲಾವಿದರೇ. ಖುಷಿ ವಿಚಾರ ಏನು ಅಂತಂದರೆ ವೇದಿಕೆ ಮೇಲೆ ಇರ್ತಕ್ಕಂಥ ಕಲಾವಿದರಿಂದ ಜಾಸ್ತಿ ವೇದಿಕೆ ಮುಂಭಾಗದಲ್ಲಿದ್ದೀರಿ. ಸೊ ಅದು ಖುಷಿ ವಿಚಾರ. ನಿರ್ದೇಶಕರು, ನಿರ್ಮಾಪಕರು, ಪತ್ರಕರ್ತರು, ನಾಟಕಕಾರರು, ಕಲಾವಿದರು ಎಲ್ಲರೂ ಇದ್ದೀರಾ. ಹೆಸರು ಹೇಳ್ತಾ ಹೋದ್ರೆ ಎಲ್ಲರದ್ದು ಹೆಸರು ಹೇಳಬೇಕು ನಾನು, ಹಾಗಾಗಿದೆ. ಹಾಗಾಗಿ ನಿಮ್ಮಲ್ಲಿ ಕ್ಷಮೆ ಕೋರ್ತಾ ನಿಮ್ಮ ಹೆಸರು ಹೇಳೋಕ್ಕಾಗದಿರೋದಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ನಿಮ್ಮ ಪ್ರೀತಿಯನ್ನು ಬಯಸ್ತಾ, ನಿಮ್ಮ ಆಶೀರ್ವಾದನ ಬಯಸ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ, ರಂಗ ಸಂಸ್ಕೃತಿ ಟ್ರಸ್ಟ್ ಮೇಲೆ ಇರಲಿ, ನಮ್ಮಗಳ ಮೇಲೆ ಇರಲಿ ಅಂತ ಹೇಳ್ತಾ, ಈ ಪುಟ್ಟ ಕಲಾವಿದ ಒಂದು ರಂಗ ಸಂಸ್ಕೃತಿ ಟ್ರಸ್ಟ್ ಅಂತ ಒಂದು ಪುಟ್ಟ ಸಂಸ್ಥೆ ನಡೆಸ್ತಕ್ಕಂಥ ಈ ಸಂಸ್ಥೆಗೆ ತಾವೆಲ್ಲರೂ ಇವತ್ತು ಬಂದಿದ್ದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತಕ್ಕಿ ಆಭಾರಿಯಾಗಿರ್ತೇನೆ. ಈ ಕರಾಳ ರಾತ್ರಿ ಇರ್ತಕ್ಕಂಥ ನಾಟಕವನ್ನು ಪ್ರದರ್ಶನ ಮಾಡೋಕ್ಕೆ ಸಮಯ ಆಗಿರೋದ್ರಿಂದ ಬೇಗ ಮಾತುಗಳನ್ನು ಮುಗಿಸಿ ನಾಟಕ ಪ್ರದರ್ಶನವನ್ನು ಶುರು ಮಾಡ್ತಾ ಇದ್ದೀವಿ. ಕಲಾವಿದರ ಮೇಲೆ ತಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಈಗ ನಾಟಕವನ್ನು ಶುರು ಮಾಡೋಣ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ತುಂಬ ಹೃದಯದಿಂದ ಬೀಳ್ಕೊಡ್ತಾ ನಾವು ಕಾರ್ಯಕ್ರಮನ, ನಾಟಕ ಕಾರ್ಯಕ್ರಮನ ಶುರು ಮಾಡ್ತೀವಿ ಸರ್.